ಸರ್, ಹಾಗೆಯೇ ಒಂದು ವಿವಾಹದ ಬಗ್ಗೆ ಮಾತನಾಡ್ತಾ ನೀವು ಈ ಕುರಿತು ಕೂಡ ಒಂದು ಪುಸ್ತಕವನ್ನು ಕೂಡ ಬರೆದಿದೆ.
ಹ್ಮ್ ಪುಸ್ತಕ ಬರ್ದೀನಿ, ಸುಖಿ ವಿವಾಹ ಜೀವನ ಅಂತ ಬರ್ದೀನಿ.
ಹೌದು, ಹಾ ಹೌದು.
ಹೌದು,
ಈ ಒಂದು ಸುಖಿ ವಿವಾಹ ಜೀವನ ಸಾಧ್ಯವಾಗಬೇಕಾದ್ರೆ ಹೇಗೆ ದಂಪತಿಗಳಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಅನ್ಯೋನ್ಯತೆ ಇರಬೇಕು ಅಂತ ಹೇಳ್ತೀರಿ?
ಇದಕ್ಕೆ ನಾನು ಪುಸ್ತಕದಲ್ಲಿ ತುಂಬ ವಿವರವಾಗಿ ಬರ್ದಿದ್ದೀನಿ. ಬ್ರೀಫಾಗಿ ಹೇಳೋದಂದ್ರೆ, ಇದು ನಾವೊಂದು ಮಿಕ್ಸೆಡ್ ಡಬಲ್ಸ್ ಅಂತ ಟ್ರೀಟ್ ಮಾಡಬೇಕು. ಮಿಕ್ಸೆಡ್ ಡಬಲ್ಸ್ ನೋಡಿದಿರಲ್ಲ, ಟೆನ್ನಿಸಲ್ಲಿ ಶಟ್ಲಲ್ಲೆಲ್ಲ ಇರುತ್ತೆ.
ಹೌದು.
ಅದು ಒಬ್ಬ ಗಂಡಸು ಒಂದು ಹೆಂಗಸು ಪಾರ್ಟ್ನರ್ ಆಗಿ ಆಡ್ತಿರ್ತಾರೆ. ಇಲ್ಲಿ ಇಬ್ಬರು ಇವ್ರನ್ನ ಅವ್ರು ಸೋಲ್ಸೋದಲ್ಲ, ಅವ್ರನ್ನ ಇವ್ರು ಸೋಲ್ಸೋದಲ್ಲ, ಎದುರಾಳಿನ ಸೋಲ್ಸೋದು ಅಲ್ಲ.
ಹ್ಮ್
ಇದರಲ್ಲಿ ಎಲ್ಲರೂ ಗೆಲ್ತಾರೆ. ನಾವು ನಾನು ಚೆನ್ನಾಗಿ ಆಡಬೇಕು, ನಾನು ಶೈನ್ ಆಗಬೇಕು, ಆ ಮೆಂಟಾಲಿಟಿ ಇರಬಾರ್ದು. ನಾನು ಹೆಚ್ಚು ನೀನು ಹೆಚ್ಚು, ಕಣ್ಣು ಎರಡು ಕಣ್ಣು ಎರಡು ಒಂದೇ ಈಕ್ವಲ್ ಅಲ್ಲ, ಕೈ ಎರಡು.
ಸರ್, ಹಾಗೆಯೇ ಒಂದು ವಿವಾಹದ ಬಗ್ಗೆ ಮಾತನಾಡ್ತಾ ನೀವು ಈ ಕುರಿತು ಕೂಡ ಒಂದು ಪುಸ್ತಕವನ್ನು ಕೂಡ ಬರೆದಿದೆ.
ಹ್ಮ್ ಪುಸ್ತಕ ಬರ್ದೀನಿ, ಸುಖಿ ವಿವಾಹ ಜೀವನ ಅಂತ ಬರ್ದೀನಿ.
ಹೌದು, ಹಾ ಹೌದು.
ಹೌದು,
ಈ ಒಂದು ಸುಖಿ ವಿವಾಹ ಜೀವನ ಸಾಧ್ಯವಾಗಬೇಕಾದ್ರೆ ಹೇಗೆ ದಂಪತಿಗಳಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಅನ್ಯೋನ್ಯತೆ ಇರಬೇಕು ಅಂತ ಹೇಳ್ತೀರಿ?
ಇದಕ್ಕೆ ನಾನು ಪುಸ್ತಕದಲ್ಲಿ ತುಂಬ ವಿವರವಾಗಿ ಬರ್ದಿದ್ದೀನಿ. ಬ್ರೀಫಾಗಿ ಹೇಳೋದಂದ್ರೆ, ಇದು ನಾವೊಂದು ಮಿಕ್ಸೆಡ್ ಡಬಲ್ಸ್ ಅಂತ ಟ್ರೀಟ್ ಮಾಡಬೇಕು. ಮಿಕ್ಸೆಡ್ ಡಬಲ್ಸ್ ನೋಡಿದಿರಲ್ಲ, ಟೆನ್ನಿಸಲ್ಲಿ ಶಟ್ಲಲ್ಲೆಲ್ಲ ಇರುತ್ತೆ.
ಹೌದು.
ಅದು ಒಬ್ಬ ಗಂಡಸು ಒಂದು ಹೆಂಗಸು ಪಾರ್ಟ್ನರ್ ಆಗಿ ಆಡ್ತಿರ್ತಾರೆ. ಇಲ್ಲಿ ಇಬ್ಬರು ಇವ್ರನ್ನ ಅವ್ರು ಸೋಲ್ಸೋದಲ್ಲ, ಅವ್ರನ್ನ ಇವ್ರು ಸೋಲ್ಸೋದಲ್ಲ, ಎದುರಾಳಿನ ಸೋಲ್ಸೋದು ಅಲ್ಲ.
ಹ್ಮ್
ಇದರಲ್ಲಿ ಎಲ್ಲರೂ ಗೆಲ್ತಾರೆ. ನಾವು ನಾನು ಚೆನ್ನಾಗಿ ಆಡಬೇಕು, ನಾನು ಶೈನ್ ಆಗಬೇಕು, ಆ ಮೆಂಟಾಲಿಟಿ ಇರಬಾರ್ದು. ನಾನು ಹೆಚ್ಚು ನೀನು ಹೆಚ್ಚು, ಕಣ್ಣು ಎರಡು ಕಣ್ಣು ಎರಡು ಒಂದೇ ಈಕ್ವಲ್ ಅಲ್ಲ, ಕೈ ಎರಡು ಯಾರು ಜಾಸ್ತಿ, ಎಲ್ಲ ಎರಡು ಎರಡು ಸಮ. ಆದ್ರೆ ಏನೋ ಒಂದು ಭಾವನೆ ಬಂದ್ಬಿಟ್ಟಿದೆ, ಇಲ್ಲಿ ಹೆಂಗಸರು ಸ್ವಲ್ಪ ಕಡಿಮೆ, ಗಂಡಸರು ಜಾಸ್ತಿ. ಕೆಲವು ಕಡೆ ಅದು ಉಲ್ಟಾನೂ ಆಗಿರುತ್ತೆ.
ಉಲ್ಟಾಗತ್ತೆ.
ಕೆಲವು ಫ್ಯಾಮಿಲಿಲಿ ಗಂಡಸರು ಮುಖ್ಯವಾಗಿದ್ದರೆ ಕೆಲವು ಫ್ಯಾಮಿಲಿ ಹೆಂಗಸರು ಆಟ ಆಡಿಸ್ತಾ ಇರ್ತಾರೆ ಅವ್ರನ್ನ. ಎರಡೂ ತಪ್ಪು, ಸಮ ಸಮವಾಗಿರ್ಬೇಕು.
ಹ್ಮ್
ಒಂದು ರಥವನ್ನು ಎಳೆಯೋಕೆ ಎರಡು ಕುದುರೆ ಇದ್ದಂಗೆ, ಅಥವಾ ಒಂದು ವೆಹಿಕಲ್ಗೆ ಟೂ ವೀಲರ್ಗೆ ಎರಡು ಚಕ್ರ ಇದ್ದಂಗೆ, ಯಾವ್ದು ಸರಿ ಎರಡೂ ಸರಿಯಾಗಿರ್ಬೇಕು.
ಎರಡು ಚಕ್ರಗಳಿದ್ದ ಎರಡು ಸರಿ ಇರಬೇಕು.
ಅಂದರೆ ಒಬ್ರಿಗೊಬ್ರು ಸಾಮರಸ್ಯದಿಂದ ಜೀವನ ನಡೆಸಬೇಕು, ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಅವ್ರು ಎಲ್ಲಿಂದ ಬಂದಿರ್ತಾರೆ, ನಾವೆಲ್ಲಿಂದ ಬಂದಿರ್ತೀವಿ. ಈಗ ನಿಮಗೀಗ ಹೈ ಲೆವೆಲ್ ಥಿಂಕಿಂಗ್ ಇರುತ್ತೆ, ನೀವು you are post graduate, ನೀವು ದೊಡ್ಡ ಸಾಹಿತ್ಯ ಓದ್ತಾ ಇರ್ತೀರ. ಅವ್ರ ಪಾಪ ಸಾಹಿತ್ಯದಲ್ಲಿ ಆಸಕ್ತಿ ಇರಲ್ಲ, ಅವ್ರೇನು ಚಂದಮಾಮ ಇದು ಓದ್ತಾ ಇರ್ತಾರೆ.
ಹ್ಮ್
ನೀವು ಹೇ ಅದು ಓದ್ಕೂಡ್ದು, ಟಾಲರೇಟ್ ಮಾಡಬೇಕು.
ಹ್ಮ್ ಹೌದು.
Overnight they cannot change just because you are qualified. ನಿಮಗೆ ತುಂಬ ಬುದ್ಧಿವಂತ ಅಂತ ಅವ್ರನ್ನ ಬುದ್ಧಿವಂತರಾಗಕ್ಕೆ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸಮಯ ಕೊಡಬೇಕು, ಮೊದಲು ಒಬ್ರೊಬ್ರು ಹೊಂದ್ಕೊಂಡು ಹೋಗ್ಬೇಕು. ಎಷ್ಟೋ ಸ್ವಭಾವಗಳ ವ್ಯತ್ಯಾಸ ಇರುತ್ತೆ, ಕೆಲವು ನಾವು ಟಾಲರೇಟ್ ಮಾಡಬೇಕಾಗತ್ತೆ ಅವರ ಸ್ವಭಾವನ. ಆವಾಗಲೇ ನಮಗೆ ಜೀವನದಲ್ಲಿ ಸಾಮರಸ್ಯ ಮೂಡೋಕ್ಕೆ ಸಾಧ್ಯ. ನಾನೇ ಹೆಚ್ಚು ನೀನೇ ಹೆಚ್ಚು ಅಂತ ಬಂದ್ಬಿಟ್ರೆ, ಅಥವಾ ಈ ಎಜುಕೇಷನಲ್ ಕ್ವಾಲಿಫಿಕೇಷನ್ ಡಿಫ್ರೆನ್ಸು ಇದೆಲ್ಲ ಬಂದಮೇಲೆ ಮದುವೆ ಆದಮೇಲೆ ಕೆಲವರು ಯೋಚನೆ ಮಾಡೋಕೆ ಶುರು ಮಾಡ್ತಾರೆ, ನಾನು ಹೆಚ್ಚು ಓದಿದ್ದೀನಿ ಅವಳು ಓದಿಲ್ಲ, ಅಥವಾ ನಾ ಹೆಂಗಸು ನಾನು ಹೆಚ್ಚು ಓದಿದ್ದೀನಿ ಅವಳು ಅವನು ಓದಿಲ್ಲ, ಇದೆಲ್ಲ ಹೋಗ್ಬೇಕು.
ಒಂದು ಪರಸ್ಪರ ಅನ್ಯೋನ್ಯತೆ ಮತ್ತು ಅರ್ಥ ಮಾಡ್ಕೊಂಡು.
ಬಂದ್ರೇನೆ ಜೀವನದಲ್ಲಿ ಒಂದು ಸಾಮರಸ್ಯ ಮಾಡೋಕೆ ಸಾಧ್ಯ, ಜೀವನ ಎಂಜಾಯ್ ಮಾಡಕ್ ಸಾಧ್ಯ.
ಹ್ಮ್ ಹ್ಮ್
ನಗು ದಿನ ನಗ್ಬೋದು ನಾವು. ಈ ಹಾಸ್ಯಕೂಟಕ್ಕೆ ನಗೆಕೂಟಕ್ಕೆ ಏನು ಹೋಗೋದು ಬೇಡ.
ಅದೇ ಅದೇ
ಮನೇಲೆ ಕೂತ್ಕೊಂಡು ಪ್ರತಿ ದಿವಸ ಸಂತೋಷವಾಗಿರ್ಬೋದು, ಸಹಜವಾದ ನಗು.
ಸಹಜವಾದ ನಗುವುದು, ಪರಸ್ಪರ ನಾವು ಮಾತನಾಡ್ತಾ ನಗೋದು.
ಎಸ್, ನಾವು ಅದೇನೋ ಒಂದು ಜೋಕ್ ಹೇಳ್ಕೊಂಡು ಅವ್ರನ್ನ ಹಾಸ್ಯ ಮಾಡ್ಕೊಂಡು ಅವ್ನು ಹಂಗಿದ್ದಾನೆ ಬೇಡ, ನ್ಯಾಚುರಲ್ ಆಗಿ ನಗ್ಬೋದು.
ಹ್ಮ್ ಹ್ಮ್
ಯಾವಾಗ ಸಾಮರಸ್ಯ ಜೀವನದಲ್ಲಿ ನಾವು ಸ್ವಾರ್ಥ ಭಾವನೆ ಕಡಿಮೆ ಆಗುತ್ತೆ, ಕೊಟ್ಟು ತಗೊಳ್ಳೋ ಇದು ಇರುತ್ತೆ ಮನೋಭಾವ, ಆವಾಗ ಯೂನಿವರ್ಸಲ್ ಬ್ರದರ್ಹುಡ್ ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ ಇದು ಜೀವನದಲ್ಲಿ.
ಹ್ಮ್
ಅದನ್ನ ಯಾವಾಗ ನಾವು ಬೆಳೆಸ್ಕೋತೀವಿ, <clears throat> ನಿಮ್ಮ ವಿವಾಹ ಜೀವನ ಆಗಲಿ, ನಿಮ್ಮ ಸಾಮಾಜಿಕ ಜೀವನ ಆಗಲಿ, ಆಫೀಸಲ್ಲಾಗಲಿ, ನೀವು ಹೋದ ಕಡೆ ಆಗಲಿ, ಜೀವನ ಸುಖಮಯವಾಗಿರುತ್ತೆ. ನೀವು ನಗ್ತೀರ, ಬೇರೆಯವ್ರನ್ನ ನಗಿಸ್ತೀರ. ಬರೀ ನಾನು ನಕ್ಬಿಟ್ಟು ನಾನು ಸಂತೋಷ ಪಟ್ಬಿಟ್ರೆ ಅಲ್ಲ, ಎಷ್ಟೋ ಜನಕ್ಕೆ ಅದಿದೆ, ಅವ್ರು ತಿನ್ಬಿಡ್ತಾರೆ, ಆಗೋಯ್ತು.
ಹೌದು,
ಕೆಲವರು ತಾವು ತಿನ್ ತಾವು ತಿನ್ನಲ್ಲ, ಬೇರೆಯವ್ರಿಗೂ ತಿನ್ನಕ್ಕೆ ಕೊಡಲ್ಲ. ಇನ್ನು ಕೆಲವರು ತಾವು ತಿಂತಾರೆ, ಬೇರೆಯವ್ರಿಗೆ ತಿನ್ನಕ್ಕೆ ಕೊಡಲ್ಲ. ಕೆಲವರು ತಾವು ತಿಂತಾರೆ, ಬೇರೆಯವ್ರಿಗೆ ತಿನ್ನ. ಇನ್ನು ಕೆಲವರು ನಾಲ್ಕನೇ ವರ್ಗ ಇದೆ, ನಾವು ತಿಂದಲೇ ಬೇರೆಯವ್ರಿಗೆ ಕೊಡ್ತೀವಿ.
ನಾವು ನಗಬೇಕು, ಬೇರೆಯವ್ರನ್ನ ನಗಿಸ್ಬೇಕು.
ಎಸ್,
ಹಾಗೆಯೇ ನೀವು ಹಲವಾರು ಹಾಸ್ಯ ಲೇಖನಗಳನ್ನ ಬರೆದಿದ್ದೀರಿ. ಹಾಗೆಯೇ ಒಂದು ನಗೆಸ್ತೇಷ್ಯ ಅಂತ ಹೇಳ್ಬಿಟ್ಟು ಆಕರ್ಷಕ ಶೀರ್ಷಿಕೆಯ ಪುಸ್ತಕ ಕೂಡ ಬರೆದಿದ್ದೀರಿ.
ಹೌದು ಹೌದು. ಅದು ಅರ್ಥ ಕೇಳ್ತೀರಾ ನೀವು?
ಹಾ, ಅದೇ.
ನಗೆಸ್ತೇಸಿಯಾ ಏನಂದ್ರೆ, ಈಗ ಆಪರೇಷನ್ ಮಾಡುವಾಗ ಏನಾಗುತ್ತೆ, ನಮ್ಗೆ ನೋವಾಗುತ್ತೆ ಅಂತೇಳಿ ಅನಸ್ತೇಸಿಯಾ ಕೊಡ್ತಾರೆ ನೋವನ್ನು ಮರ್ಸಕ್ಕೆ. ಹಾಗೆ ಜೀವನದಲ್ಲಿ ನಮ್ಮ ಕಷ್ಟಗಳಿದ್ದೇ ಇರುತ್ತಲ್ಲ. ಎಂಥ ದೊಡ್ಡ ಸಾಹುಕಾರ ಆದರೂ, ಕೋಟ್ಯಾಧಿಪತಿ ಆದರೂ ಅವ್ನಿಗೊಂದು ಕಷ್ಟ ಇದೆ, ಅಮೆರಿಕನ್ ಪ್ರೆಸಿಡೆಂಟ್ಗೂ ಏನಾದ್ರು ತೊಂದರೆ ಇದ್ದೇ ಇದೆ.
ಹ್ಮ್
ಅದನ್ನು ಮರೆಸೋದಕ್ಕೆ ಒಂದು ನಗು ಅನ್ನೋದು ಒಂದು ನಗೆಸ್ತೇಸಿಯಾ ಅಂತ ಒಂದು, ಅಂದ್ರೆ ನಗುವಿನ ಮೂಲಕ ನಮ್ಮ ಕಷ್ಟಗಳನ್ನು ಮರೆಯೋದು. ಕಷ್ಟ ಇದ್ದೇ ಇರುತ್ತೆ. ಈಗ ಖಾರ ತಿನ್ಬಿಡ್ತೀವಿ, ಹಾ ಆಗುತ್ತೆ, ಅದಕ್ಕೆ ನೀರು ಕುಡಿತೀವಿ, ಅಂತೂ ಸ್ವೀಟ್ ತಿಂತೀವಿ, ಆ ಥರ ಇದು ಉಪಶಮನ ಮಾಡುತ್ತೆ, ನಮ್ಮ ಜೀವನದ ಕಷ್ಟಗಳನ್ನು ಉಪಶಮನ ಮಾಡುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ನಗುವನ್ನು ಬಳಸ್ಬೋದು. ಅದು ಸರಿಯಾದ ರೀತಿಯಲ್ಲಿ ಬಳಸಬೇಕು. ನಗು ಅಂದ್ರೆ ಬರೀ ಈ ನಗೆ ಕೂಟದಲ್ಲಿ ಆರ್ಟಿಫಿಷಿಯಲ್ ಅದು ನಗಬಾರ್ದು ಅಂತಲ್ಲ, ಹಂಗಾದ್ರು ನಗ್ತಾರೆ, ಅದೇ ಸಂತೋಷ ಪಡ್ಬೇಕು ನಾವು.
ಹ್ಮ್
ಅಟ್ಲೀಸ್ಟ್ ಹಂಗಾರು ನಗ್ತಾರಲ್ಲ ಕನೆ ಪಕ್ಕ. ಕೆಲವರು ಜೀವನದಲ್ಲಿ ನಗೋದೇ ಇಲ್ಲ ನೋಡಿ, ವುಡನ್ ಫೇಸ್, ಮರದ ಮಖ, ಏನ್ ನಕ್ಬಿಟ್ರೆ ನಮ್ಮ ಸೀರಿಯಸ್ನೆಸ್ ಹೋಗ್ಬಿಡುತ್ತೆ, ನಮ್ಮ ಬೆಲೆ ಕಡಿಮೆ ಆಗ್ಬಿಡುತ್ತೆ ಅಂತ ತಿಳ್ಕೊತಾರೆ.
ಹೌದು. ಹ್ಮ್
ತಪ್ಪು. <laughs> ಅಂತ ಹುಚ್ಚುಚ್ಚಾಗಿ ನಗಬಾರ್ದು, ಅಂದ್ರೆ ಸ್ಮೈಲಿಂಗ್ ಫೇಸ್ ಇರಬೇಕು.
ಹೌದು
ಅದೇನು ಒಂದು ಪ ಹತ್ತು ರೂಪಾಯಿ ಕೊಡ್ಬೇಕಾಗಿಲ್ಲ ನೀವು, ನ್ಯಾಚುರಲ್ ಆಗಿ ಬರುತ್ತೆ, ದೇವ್ರು ಕೊಟ್ಬಿಟ್ಟಿಯಾನ ಅದನ್ನ. ಅದು ನಗ್ತಾ ಇದ್ರೆ ಏನು ತೊಂದರೆ ಆಗಲ್ಲ. ಈ ನಗು ಮುಖದಿಂದ ಎಷ್ಟೋ ಕೆಲಸ ಸಾಧನೆ ಮಾಡ್ಬೋದು. ಒಬ್ಬ ಮಾ ಒಬ್ಬರ ಹತ್ರ ಮಾತಾಡಿದ್ರು ಮಾತಾಡ್ಸ್ಬಿಡ್ಬೋದು.
ಹೌದು. ಆಮೇಲೆ ಹಾಗೇನೆ ನೀವು ಈ ಒಂದು ಹಲವಾರು ಕಡೆ, ರಾಜ್ಯದ ಹಲವಾರು ಕಡೆ ಒಂದು ಉಪನ್ಯಾಸವನ್ನ ವ್ಯಕ್ತಿತ್ವ ವಿಕಸನದ ಬಗ್ಗೆ, ಹಾಗೇನೆ ನಗೆ ಒಂದು ಹಾಸ್ಯ ಬರಹಗಳ ಅಥವಾ ಹಾಸ್ಯದ ವಿಷಯ ಹೇಳೋದ್ರ ಬಗ್ಗೆ ಸಾಕಷ್ಟು ಉಪನ್ಯಾಸಗಳು ನೀಡಿದಿರಿ.
ಹಾ, ಹೌದು ಹೌದು ಹಾ
ಇಲ್ಲಿ ಒಂದು ಮುಖ್ಯವಾಗಿ ಅಂದ್ರೆ ಈ ಮಾತುಗಾರಿಕೆ ಅನ್ನೋದೊಂದು ಕಲೆ.
ಹೌದು ಹ್ಮ್
ಈ ಮಾತುಗಾರಿಕೆ ಹೇಗಿರ್ಬೇಕು ಅಂತ ಒಂದು ಅಂದ್ರೆ, ಈ ಕೆಲವು ಮಾ ಕೆಲವ್ರ ಮಾತುಗಳನ್ನ ಅವ್ರು ಆಡ್ತಾರೆ, ನಮಗೆ ಕೇಳ್ಬೇಕು ಅನ್ಸಲ್ಲ.
ಹ್ಮ್ ಇನ್ನೂ ಬೇಗ ಅನ್ಸುತ್ತೆ.
ಕೆಲವರು ಹೆಚ್ಚು ಹೊತ್ತು ಹೇಳ್ತಾರೆ, ಕೇಳ್ಬೇಕು ಅನ್ಸ್ತಾ ಇರುತ್ತೆ, ಬೇಕನ್ಸುತ್ತೆ, ಇನ್ನೇನಾದ್ರು ಹೇಳ್ಬೇಕಾಗಿತ್ತು.
ಹೌದು, ಅದೇ ಅಂದ್ರೆ stop when you are expected to be no talk when you are expected to be heard, not when you are expected to be stop ಅಂತ. ಕೆಲವರು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ, ಇವ್ರು ಸೈನ್ಸ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಅವ್ರ ಸೈನ್ಸ್ ಬಗ್ಗೆ ಏನು ಜ್ಞಾನ ಇರಲ್ಲ, ಇವ್ರು ಹೊಡಿತಾ ಇರ್ತಾರೆ, ಅವ್ರ ಪಾಪ ತಲೆಕೆಟ್ಟು ಮೇಲೆ ಕೆಳಗೆ ನೋಡ್ತಾ ಇರ್ತಾರೆ.
ಅದೇ. ಹ್ಮ್
ಅಂದ್ರೆ ಈಗ ನಾವು ಸಂದರ್ಭ ಸ ಅರಿತು ಮಾತಾಡಬೇಕು.
ಹೌದು.
ಅವು ನಮ್ಮ ಜೊತೆ ಮಾತಾಡ್ತಾರೋ ವ್ಯಕ್ತಿಯ ಜ್ಞಾನಮಟ್ಟ ಏನು, ಅವನ ಆಸಕ್ತಿ ಏನು, ಹಂಗಂದ್ರೆ ಮಾತಾಡಬಾರ್ದು ಅಂತಲ್ಲ, ವಿಷಯ ಕನ್ವೆ ಮಾಡ್ಬೇಕಾದ್ರೆ ಮಾಡ್ಬೇಕಾಗತ್ತೆ. ಆದ್ರೆ ಸಾಮಾನ್ಯವಾಗಿ ನಾವ್ ಯಾವ್ದಾದ್ರು ಯಾರ ಜೊತೆ ಮಾತಾಡ್ಬೇಕಾದ್ರೆ ಅವ್ರಿಗೂ ಮಾತಾಡೋಕೆ ಅವಕಾಶ ಕೊಡಬೇಕು.
ಹೌದು.
ಇಲ್ಲಾಂದ್ರೆ ಅವ್ರಿಗೆ ಏನಾಗುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದ್ಬಿಡುತ್ತೆ, ಅಯ್ಯೋ ಇವನೇ ಹೇಳ್ತಾನಲ್ಲಪ್ಪ, ಆಸಕ್ತಿನೂ ಬರೋದಿಲ್ಲ.
ಹ್ಮ್.
ಈ ಮಾತು ಅದೊಂದು ಬಹಳ ನಿಮ್ಮ ವ್ಯಕ್ತಿತ್ವದ ಮೇಲೆ ಅದು ಪರಿಣಾಮ ತೋರಿಸುತ್ತೆ. ನೀವು ಎಂಥ ವ್ಯಕ್ತಿ ಅನ್ನೋದನ್ನ ತೋರಿಸ್ಬಿಡುತ್ತೆ ನಿಮ್ಮ ಮಾತು.
ಹ್ಮ್ ಹ್ಮ್.
ಕೆಲವರು ನೋಡೋಕೆ ಟಾಕ್ಟಿಕ್ ಆಗಿರ್ತಾರೆ, ಅವ್ರು ಮಾತಾಡಿದ್ರೆ ಹೊಟ್ಟೋಗ್ಬೇಡ ಅನ್ಸುತ್ತೆ ಬೇಗ.
ಹ್ಮ್. ಹಾ.
ಹಾಗಿರಬಾರ್ದು, ನಮ್ಮ ಮಾತು ಬೇರೆಯವ್ರನ್ನ ನೋಯಿಸ್ಬಾರ್ದು.
ಹ್ಮ್ ಹ್ಮ್. ಇದಕ್ಕೆ ಯಾವ್ದಾದ್ರು ಒಂದು ಉದಾಹರಣೆ ಹೇಳ್ಬೋದಾ ಸರ್ ಮಾತುಗಾರಿಕೆ?
ವಾಯ್ಸ್ ಕೆಲವರು ಸಂದರ್ಭ ಯಾವ ಸಂದರ್ಭ ಏನು ಮಾತಾಡ್ಬೇಕು ಅಂತಲೇ ಗೊತ್ತಿರಲ್ಲ ಅವರಿಗೆ.
ಹ್ಮ್ ಹ್ಮ್.
ಒಂದು ಒಳ್ಳೆ ಉದಾಹರಣೆ ಹೇಳ್ತೀನಿ ನೋಡಿ. ಒಬ್ಬ ದೊಡ್ಡ ಶ್ರೀಮಂತ ಇದ್ದಂತೆ, ರಸ್ತೆಯಲ್ಲಿ ಹೋಗ್ತಾ ಇದ್ದ, ಯಾರು ಗಿಣಿ ಮಾರ್ತಾ ಇದ್ರು, ಐದು ಥರದ ಗಿಣಿಗಳನ್ನ.
ಹ್ಮ್ ಹ್ಮ್.
ಏನು ಇದು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ. ಇವ್ರು ಕೇಳಿದ್ ಏನಪ್ಪ ಇಷ್ಟಿಷ್ಟು ಬೆಲೆ ಅನ್ನೋದಕ್ಕೆ ಅಂದ್ರೆ ಅವ್ರು ಹೇಳೋದಂತ ನೋಡಿ, ಇದು ಒಂದು ಭಾಷೆ ಮಾತಾಡುತ್ತೆ, ಎರಡು ಭಾಷೆ ಮಾತಾಡುತ್ತೆ, ಮೂರು ಭಾಷೆ ಮಾತಾಡುತ್ತೆ, ಅದ್ರ ಪ್ರಕಾರ ಬೆಲೆ ಜಾಸ್ತಿ. ಅವ್ನು ದೊಡ್ಡ ಸಾಹುಕಾರ ಐದು ಸಾವಿರದ ತಗೊಂಡ, ಮನೆ office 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 hours office ತಂದ್ಬಿಟ್ಟು ಮನೆ ಕಳಿಸ್ದ ಅದನ್ನ.
ಹ್ಮ್.
ಅವ್ರು ಸೇವಕ ತಗೊಂಡೋಗಿ ಮನೆ ಕೊಟ್ಟ. ಸಾಯಂಕಾಲ ಮನೆಗೆ ಹೋದ ಅವನು ಸಾಹುಕಾರ, ಹೆಂಡತಿ ಅದ್ರಲ್ಲಿ ಅಡುಗೆ ಮಾಡಿ ಇಟ್ಬಿಟ್ಟಾಳೆ.
ಹ್ಮ್ ಹ್ಮ್.
ಇವನು ಕೊಟ್ಲು, ಏನಮ್ಮ ಇದು ಅದ್ರಲ್ಲಿ ಅಡುಗೆ ಮಾಡಿದ್ಯಾ ಅಂತ ಹೇಳ. ಹೌದು, ನೀನು ಯಾವಾಗಲೂ ಕುರಿ ಕೋಳಿ ಮೊಲ ಅದೆಲ್ಲ ಕಳಿಸ್ತಾ ಇದ್ದೆ, ಇವನು ಏನು ಹೇಳಲಿಲ್ಲ ಅಡುಗೆ. ಅಯ್ಯೋ ಅದು ಮಾತಾಡೋ ಗಿಣಿ, ಅದು ಐದು ಭಾಷೆ ಬರ್ತಾ ಇತ್ತು ಅದಕ್ಕೆ ಅಂತ ಅವ್ರು ಹೇಳಿದ್ಲು. ಅಲ್ಲ, ಒಂದು ಎರಡನೇ ಒಂದು ಮೊದಲನೇದಾಗಿ ನೀನು ಏನು ಹೇಳಿಲ್ಲ ಅದನ್ನೇನು ಮಾಡಬೇಕು ಅಂತ. ಎರಡನೇದಾಗಿ ಅದಕ್ಕೆ ಮಾತಾಡಕ್ಕೆ ಬಂದಿದ್ರೆ ನನ್ಗೆ ಹೇಳ್ಬೋದಾಯ್ತಲ್ಲ, ಅದು ನನ್ನ ಕೊಲ್ಬೇಡ, ನಾನು ಮಾತಾಡೋ ಗಿಣಿ, ನನ್ನ ಸಾಕಾಗೋಸ್ಕರ ತಂದೆ ಅಂತ ಹೇಳ್ಬೋದಾಯ್ತು.
ಹ್ಮ್ ಹ್ಮ್. ಹೌದಾ?
ಅಂದ್ರೆ ಮಾತು ಗೊತ್ತಿದ್ರೆ ಸಾಲದು, ವಿಷಯ ಗೊತ್ತಿದ್ರೆ ಸಾಲದು, ಅದನ್ನ ಸಮಯದಲ್ಲಿ ಮಾತಾಡ್ಬೇಕು ನೀವು. ಈಗ ಅದು ಮಾತಾಡಿದ್ರೆ ಅದು ಜೀವನ ಉಳಿತಾನೆ. ಹಾಗೆ ನಾವು ಅಷ್ಟೇ ಎಷ್ಟೋ ಸತಿ ಮೂಕರಾಗ್ಬಿಟ್ಟು, ಅಂದ್ರೆ ಮಾತಾ ಕೆಲವ್ರಿಗೆ ಅದು ಇದೆ, ಜಾಸ್ತಿ ಮಾತಾಡ್ಬಿಟ್ರೆ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ, ನನ್ನ ಬೆಲೆ ಕಡಿಮೆ ಆಗ್ಬಿಡುತ್ತೆ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಅವಶ್ಯಕತೆ ಇದ್ದಾಗ ಅವಶ್ಯಕತೆ ಇದ್ದಷ್ಟು ಮಾತಾಡ್ಲೇಬೇಕು. ನೀವು ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಹಡಗಲ್ಲೊಬ್ಬ ಪ್ರಯಾಣ ಮಾಡ್ತಾ ಇದ್ದ.
ಹ್ಮ್ ಹ್ಮ್.
ಒಂದ್ಸತಿ ಯಾವುದೋ ದೇಶಕ್ಕೆ ಹೋಗಿ ವಾಪಸ್ ಬರ್ಬೇಕಾಯ್ತು, ದುಡ್ಡು ಕಡಿಮೆ ಆಗ್ಬಿಡ್ತು ಜೋಬಲ್ಲಿ. ಅದಕ್ಕೇನು ಮಾಡ್ದ, ಹಡಗಿನ ಟಿಕೆಟ್ ತಗೊಂಡ, ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟು ಒಂದು ಬಿಸ್ಕೆಟ್ ತಗೊಂಡು ಅವನೇ ತಿಳ್ಕೊಂಡ, ಇದು ಇದಕ್ಕೆಲ್ಲ ದುಡ್ಡು ಕೊಡ್ಬೇಕಲ್ಲ ಊಟ ತಿಂಡಿಗೆ, ಹೊರಗಡೆ ಬಂದ್ರೆ ನಂಗೆ ಅವಮಾನ ಆಗುತ್ತೆ, ಊಟ ತಿಂಡಿಗೆ ದುಡ್ಡು ಕೊಡ್ಬೇಕು ನಾನು ನೋಡೋದು ಟೆಂಪ್ಟ್ ಆಗುತ್ತೆ, ಅದಕ್ಕೆ ಒಳಗಡೆ ಕೂತಿರ್ತಾ ಇದ್ದ.
ಹ್ಮ್.
ಅದು ಇದು ತನ್ನ ಇದಕ್ಕೆ ಬರೋವರೆಗೂ ಪ್ಲೇಸ್ಗೆ.
ಹ್ಮ್.
ಆ ಲಾಸ್ಟಲ್ಲಿ ಏನಾಯ್ತು, ಈ ಕ್ಯಾಪ್ಟನ್ ಇದ್ನಲ್ಲ, ಎಲ್ಲ ಜೊತೆ ಫ್ರೆಂಡ್ಲಿ ಆಗಿದ್ದ ಅವನು, ಒಂದು ರಿಯಲ್ ಪರ್ಸನಾಲಿಟಿ ಡೆವಲಪ್ಡ್ ಮ್ಯಾನ್. ಅವ್ನು ಎಲ್ಲರ ಜೊತೆ ತಮಾಷೆಯಾಗಿ ಮಾತಾಡ್ತಾ ಇದ್ದ. ಇವ್ನು ಕೇಳ್ದೆ, ಏನಪ್ಪ ನೀನು ನೋಡ್ಲಿಲ್ಲ ಇಷ್ಟು ದಿವಸ ಅಂತ ಕೇಳ್ದ ಗುಡ್ ಬೈ ಹೇಳುವಾಗ.
ಹ್ಮ್.
ಸ್ವಾಮಿ ನಾನು ಇಲ್ಲೇ ಇದ್ದೆ, ಆದ್ರೆ ನನಗೆ ದುಡ್ಡಿರ್ಲಿಲ್ಲ ನೋಡಿ, ಆ ಬಿಸ್ಕಿಟ್ ತಗೊಂಡು ಒಳಗಡೆ ಕೂತ್ಕೊಂಡು ಅಲ್ಲಿ ತೀರ್ತಾ ಇದ್ದೆ, ಹೊರಗಡೆ ಬರ್ತಾ ಇಲ್ಲ, ಅವಮಾನ ಆಗುತ್ತೆ. ಅವ್ನು ಹೇಳ್ದ, ಅಲ್ಲಪ್ಪ ಏನ್ ಎಂಥ ಕೆಲಸ ಮಾಡಿದೆ ನೀನು, ಯಾರನ್ನ ಕೇಳಿದ್ರೆ ಗೊತ್ತಾಗ್ತಾ ಇತ್ತಲ್ಲ, ನೀನು ಟಿಕೆಟ್ ಕೊಟ್ಟಿದ್ಯಲ್ಲ, ತಗೊಂಡಿದ್ಯಲ್ಲ ಬೆಲೆ, ಅದರಲ್ಲಿ ನೀನು ಊಟದ ತಿಂಡಿ ಚಾರ್ಜು ಸೇರಿತ್ತು, ಕೇಳಿ ಯಾರನ್ನ ಕೇಳಿದ್ರೆ ಬಾಯಿ ಬಿಟ್ಟಿದ್ರೆ ಹೇಳೋರು, ಇಲ್ಲ ಅಂದ್ರೆ ನಾನು ನಿಂಗೆ ನಾನೇ ಲೋನ್ ಕೊಡ್ತಾ ಇದ್ದೆ ಅವ್ನು ಕೇಳಿದ್ರೆ ಆಮೇಲೆ ತೀರಿಸ್ಬೋದಾಯ್ತು ನಾನು.
ಹ್ಮ್. ಹ್ಮ್. ಹ್ಮ್.
ಇಷ್ಟು ದಿವಸ ನೀನು ಪಾಪ ಕಷ್ಟಪಟ್ಟು ಹೋದ, ಒಂದು ವೀಕ್ ಬೇರೆ ಆಗ್ಬಿಟ್ಟಿದ್ದ, ಬಿಸ್ಕೆಟ್ ತಿಂದ್ರೆ ಇನ್ನೇನಾಗುತ್ತೆ ಹೇಳಿ ಬೆಳಗಿನ ಸಾಯಂಕಾಲ. ಅಂದ್ರೆ ನಾವು ಮಾತಾಡಬೇಕು. ಎಷ್ಟೋ ಸತಿ ನಮ್ಮ ಪ್ರಾಬ್ಲಮ್ಗೆ, ನಮ್ಮ ಸಮಸ್ಯೆಗೆ ಪಕ್ಕದಲ್ಲೇ ಸೊಲ್ಯೂಷನ್ ಇರುತ್ತೆ, ನಾವು ಮಾತಾಡಲ್ಲ.
ಹ್ಮ್.
ಅಮೆರಿಕದ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಯಾರೋ ಇಬ್ಬರು ಪ್ರಯಾಣ ಒಟ್ಟಿಗೆ ಪ್ರಯಾಣ ಮಾಡೋದಂತೆ, ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿಲ್ಲ ನೋಡಿ, ಮಾತಾಡಿಲ್ಲ ಒಬ್ರಿಗೊಬ್ರು. ಇಳಿದ ಮೇಲೆ ಯಾರೋ ಇಂಟ್ರೊಡ್ಯೂಸ್ ಮಾಡ್ಕೊಟ್ರಂತೆ, ಆ್ಯಕ್ಚುಲಿ ಇವ್ರು ಮೀಟ್ ಮಾಡೋಕೆ ಅವ್ರು ಬರ್ತಾ ಇದ್ದಲ್ಲಿ, ಆಮೇಲೆ ಮಾತಾಡೋಕೆ ಶುರು ಮಾಡಿದ್ರಂತೆ.
ಹ್ಮ್.
ಹಂಗಲ್ಲ, ಹಂಗಂತೇಳಿ ರಸ್ತೆಯಲ್ಲಿ ಹೋಗ್ತಾ ಇರೋಲ್ಲ ವಿನಾಕಾರಣ ಮಾತಾಡ್ಸ್ಬೇಕು ಅಂತಲ್ಲ.
ಮಾತನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು, ಅದನ್ನು ನಮ್ಮ ಜಗತ್ತಿಗೆ ಒಳ್ಳೇದಾಗಬೇಕು. ನಮ್ಮ ನೀವು ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ನಿಮ್ಗೆ ಸಂತೋಷ ಆಗ್ಬೇಕು. ನಾನು ಮಾತಾಡಿದ್ದು ಓ ಮಾತಾಡ್ಸ್ಬಿಟ್ರು ಅಂತೇಳಿ ಸಂತೋಷ ಪಡಬೇಕು. ಆವಾಗ ಏನಾಗುತ್ತೆ, ಅದಕ್ಕೆ ಬೆಲೆನೂ ಹೆಚ್ಚುತ್ತೆ, ಜನ ನಮ್ಮನ್ನ ಇಷ್ಟಾನು ಪಡ್ತಾರೆ. ನಮ್ಮ ಪರ್ಸನಲ್ ಡೆವಲಪ್ಮೆಂಟಲ್ಲಿ ಭಾಳ ಇಂಪಾರ್ಟೆಂಟ್ ಇದು. Communication is very important. ನಾವು ಏನು ಹೇಳಬೇಕು ಅಂತ ಸ್ಪಷ್ಟವಾಗಿ ಕರೆಕ್ಟಾಗಿ ಸರಿಯಾಗಿ ಹೇಳಿದ್ರೆ ಅದರಿಂದ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ, ಮತ್ತು ಒಳ್ಳೊಳ್ಳೆ ಫಲಿತಾಂಶಗಳು ಸಿಗುತ್ತೆ ನಮಗೆ.
ಸರ್, ಹಾಗೆಯೇ ನೀವು ಒಂದು ಈ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದೀರಿ, ಹಾಗೇನೆ ಕೇಂದ್ರೀಯ ಅಬಕಾರಿ ಇಲಾಖೆಯಲ್ಲಿ ಕೂಡ ವರ್ಕ್ ಮಾಡ್ತಿದ್ದೀರಿ, ಬೇರೆ ಬೇರೆ ವಿಷಯಗಳಲ್ಲಿ ಆಸಕ್ತಿ ಇದೆ.
ಹಾಂ, ಹೌದು ಹೌದು,
ನಿಮ್ಮ ಒಂದು ಮುಂದಿನ ಒಂದು ಯೋಜನೆಗಳು ಏನೇನಿದೆ ಸರ್?
ಭಾಳ ದೊಡ್ಡ ಯೋಜನೆ ಇದೆ, ಅದು ಎಷ್ಟು ಕಾರ್ಯಗತ ಆಗುತ್ತೋ ಗೊತ್ತಿಲ್ಲ. ಮೊದಲನೇದಾಗಿ ನಾನು ಸ್ವಲ್ಪ ಶಾರ್ಟ್ ಸ್ಪ್ಯಾನಲ್ಲಿ we are S ತಗೊಂಡ್ಬಿಟ್ಟು ಒಂದು ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತಿದ್ದೀನಿ, ವ್ಯಕ್ತಿತ್ವ ವಿಕಾಸ ಅಧ್ಯಯನ ಕೇಂದ್ರ. ಅಂದರೆ ಯಾರು ಬಂದರೂ ಅಲ್ಲಿ ತರಬೇತಿ ಕೊಡೋದು, ಕನ್ನಡದಲ್ಲಿ ವಿಶೇಷವಾಗಿ. ಇವಾಗ ಇಂಗ್ಲೀಷಲ್ಲೆಲ್ಲ ತುಂಬ ಜನ ಇದ್ದಾರೆ ತರಬೇತಿ ಕೊಡೋರು. ಏನಾಗುತ್ತೆ, ಈ ಸಿಟಿ ಜನಕ್ಕೆ ಇಂಗ್ಲೀಷ್ ಬರುತ್ತೆ, ಅವ್ರು ಕಲ್ತ್ಕೋತಾರೆ. ಸಣ್ಣ ಸಣ್ಣ ಊರಲ್ಲಿ ಇರ್ತಾರೆ ನೋಡಿ, ಹೆಚ್ಚು ದುಡ್ಡು ಕೊಡೋಕ್ಕಾಗಲ್ಲ, ಖರ್ಚು ಮಾಡೋಕ್ಕಾಗಲ್ಲ, ಸಾವಿರ ರೂಪಾಯಿ ಕೊಡೋಕ್ಕಾಗಲ್ಲ, ಅಂಥವ್ರು ಉಪಯೋಗ ಆಗುವಂಥ ಒಂದು ಕೇಂದ್ರ ಸ್ಥಾಪನೆ ಮಾಡಿಬಿಟ್ಟು ನನ್ನ ಕೈಲಾಸ ಸೇವೆ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಪುಸ್ತಕ ತರಬೇಕು ಅಂತ ಇದ್ದೀನಿ. ಮನಸ್ಸಿನ ಬಗ್ಗೆ, <clears throat> mind ಬಗ್ಗೆ ನನಗೆ ಭಾಳ ಆಸಕ್ತಿ ಇದೆ. ನನಗೆ ಎರಡು ಮೂರು ವಿಷಯದ ಆಸಕ್ತಿ ಇದೆ. ಒಂದೇನಂದ್ರೆ ಮೈಂಡ್, ಎರಡನೇದು ರೀಬರ್ತ್, ಮೂರನೇದು ಯು ಎಫ್. ಈ ಮೂರು ಬಗ್ಗೆನೂ ರಿಸರ್ಚ್ ಮಾಡಬೇಕು ಅಂತ ಆಸಕ್ತಿ ಇದೆ.
ಸರ್, ತಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ ಸರ್.